ಈ ರೀತಿಯಲ್ಲಿ ಕುಚ್ಚು ರೆಡಿಯಾಗಿದೆ. ಫಸ್ಟಿಗೆ ಲಾಕ್ ಮಾಡಿಕೊಂಡು ಒಂದು ಬೀಡ್ ಹಾಕ್ಕೊಂಡು ಆಮೇಲೆ 3 ಚೈನು, ಆಮೇಲೆ ಒಂದೊಂದು ಬೀಡ್ ಹಾಕ್ಕೊಂಡು ಲಾಕ್ ಮಾಡಿಕೊಂಡು ಆಮೇಲೆ ಡೈರೆಕ್ಟ್ ಆರ್ಚ್ ಹಾಕೊಳ್ಳುವಂಥದ್ದು. ನಾನು 4 ಈ ಥರ ಡಬಲ್ ಕ್ರೋಶ ಮಾಡಿಕೊಂಡು ಆರ್ಚ್ ಹಾಕ್ಕೊಂಡಿದ್ದೀನಿ. ನೀವು ಕುಚ್ಚು ಹತ್ತಿರ ಬೇಕು ಅಂದರೆ ಎರಡೆರಡು ಈ ಥರ ಡಬಲ್ ಕ್ರೋಶದ್ದು ವರ್ಕ್ ಮಾಡ್ಕೋಬೋದು. ಹಾಯ್ ಗೈಸ್, ನಮಸ್ತೆ ಎಲ್ಲರಿಗೂ. ಎಲ್ಲರನ್ನು SushiBelliappa Creativity ಚಾನಲ್ಗೆ ಸ್ವಾಗತ ಮಾಡಿಕೊಂಡು ಇವತ್ತೊಂದು ಸಿಂಪಲ್ ಆದ ಡಿಸೈನನ್ನು ತೋರಿಸ್ತಾ ಇದ್ದೀನಿ. ಈ ರೀತಿ ಸೀರೆ ಇದೆ. ಬ್ಲ್ಯಾಕ್ ಮತ್ತು ಮರೂನ್ ಕಲರ್ ಇರೋದ್ರಿಂದ ನಾನು ಮೆರೂನ್ ಕಲರ್ ಥ್ರೆಡ್ಡನ್ನು 6 ಎಳೆ ಥ್ರೆಡ್ಡನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಥರ ಒಂದು ಹಾರ್ಟ್ ಶೇಪ್ ಇರುವ ಬೀಡ್ಸನ್ನು ತೊಗೊಂಡಿದ್ದೀನಿ. ಈ ಡಿಸೈನಿಗೆ ಇದು ತುಂಬ ಚೆನ್ನಾಗಾಗುತ್ತೆ. ನೀವು ಯಾವುದೇ ಫ್ಲವರ್ ಸಣ್ಣದಾದ ಈ ಥರ ಬೀಡ್ಸ್ ತೊಗೊಂಡ್ರು ಇದಕ್ಕೆ ಚೆನ್ನಾಗಾಗುತ್ತೆ. ಕ್ರೋಶ ಹುಕ್ ಬಂದು 9.85 mm ಇರೋದನ್ನು ತೊಗೊಂಡಿದ್ದೀನಿ. ಈಗ ಹಾಕೊಳ್ಳೋಣ. ಒಂದೇ ಸ್ಟೆಪ್ಪಲ್ಲಿ ಮುಗಿಯುವಂಥದ್ದು. ಎಲ್ಲಿ ಬರುತ್ತೆ ಅಲ್ಲಿ ನೀಟಾಗಿ 2 ಬಾರಿ ಲಾಕ್ ಮಾಡ್ಕೊಳ್ಳೋಣ. ಪಕ್ಕದಲ್ಲಿ ಮತ್ತೊಮ್ಮೆ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಲಾಕ್ ಮಾಡ್ಕೊಂಡಾದ ಮೇಲೆ ಏನು ನಾವು ಹಾರ್ಟ್ ಬೀಡ್ಸನ್ನು ಹಾಕ್ಕೊಂಡಿದ್ವಿ, ಏನು ನಾವು ಬೀಡ್ಸನ್ನು ತೆಗೆದಿಟ್ಕೊಂಡಿದ್ವಿ ಅದನ್ನು ಇವಾಗ ಹಾಕೊಳ್ಳೋಣ. ಸ್ವಲ್ಪ ದಾರನ ಮೇಲೆ ಮಾಡಿಕೊಂಡು ಬೀಡ್ ಲಾಕ್ ಮಾಡ್ಕೊಳ್ಳೋಣ. ಈ ರೀತಿಯಲ್ಲಿ ಬೀಡ್ ಲಾಕ್ ಮಾಡಿಕೊಂಡು ಒಂದು 3 ಚೈನ್ ಹಾಕೊಳ್ಳೋಣ. 1 2 3. 3 ಚೈನ್ ಆದ ಮೇಲೆ ಮತ್ತೊಂದು ಬೀಡನ್ನು ಹಾಕೊಳ್ಳೋಣ. ಸ್ವಲ್ಪ ದಾರನ ಮೇಲೆ ಮಾಡಿಕೊಂಡು ಇನ್ನೊಂದು ಬೀಡನ್ನು ಹಾಕ್ಕೊಂಡು ಲಾಕ್ ಮಾಡ್ಕೊಂಡಾದ ಮೇಲೆ ಈ ರೀತಿಯಲ್ಲಿ ಬೀಡ್ ಲಾಕ್ ಮಾಡಿ ಆದ ಮೇಲೆ ಸೂಜಿ ಮೇಲೆ ದಾರ ತಗೊಂಡು ಸ್ವಲ್ಪ ಕ್ರಾಸಾಗಿ ಪಕ್ಕದಲ್ಲೇ ಲಾಕ್ ಇಲ್ಲ, ಡೈರೆಕ್ಟ್ ಹೀಗೆ ಎಳ್ಕೊಂಡು ಸ್ವಲ್ಪ ಉದ್ದ ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು. ಸಿಂಪಲ್ ಇದು, ಆರಾಮಾಗಿ ಮಾಡ್ಕೋಬೋದು. ಮತ್ತು ಸೂಜಿ ಮೇಲೆ ದಾರ ಒಳಗಡೆನೆ ಡಬಲ್ ಕ್ರೋಶ ಮಾಡ್ಕೊಳ್ಳುವಂಥದ್ದು. ಒಂದು 5 ಇಲ್ಲ 7 ಆಗುತ್ತೆ ಇದು, ನೋಡಿಕೊಂಡು ಮಾಡ್ಕೋಬೇಕು.
ಈ ರೀತಿಯಲ್ಲಿ 7 ಡಬಲ್ ಕ್ರೋಶ ಹಾಕೊಂಡಾದ ಮೇಲೆ ಕ್ರಾಸ್ ಆಗಿ ಅದು ಎಲ್ಲಿ ಬರುತ್ತೆ ಅಲ್ಲಿ ಲಾಕ್ ಮಾಡ್ಕೊಳ್ಳೋದಲ್ಲ, ಡೈರೆಕ್ಟಾಗಿ ಈ ಥರ ದಾರ ಎಳ್ಕೊಂಡು ಸ್ವಲ್ಪ ಉದ್ದ ಎರಡರಲ್ಲಿ ಒಂದು ಎರಡರಲ್ಲಿ ಒಂದು ಮಾಡ್ಕೋಬೇಕು. ಎರಡರಲ್ಲಿ ಒಂದು ಎರಡರಲ್ಲಿ ಒಂದು ಮಾಡ್ಕೊಂಡಾದ ಮೇಲೆ 2 ಚೈನ್ ಹಾಕೋಬೇಕು. 1 2 ಚೈನ್ ಹಾಕೊಂಡು ಆದ ಮೇಲೆ ಸೂಜಿ ಮೇಲೆ ದಾರ ನಾವಿಲ್ಲಿ ಕ್ರಾಸಾಗಿ ಇಟ್ಕೊಂಡಿದ್ವಲ್ಲ ಅದರ ಒಳಗಡೆಯಿಂದ ಡಬಲ್ ಕ್ರೋಶ 7 ಬಾರಿ ಸ್ವಲ್ಪ ಉದ್ದ ಕೇಳಿಕೊಂಡು ಎರಡರಲ್ಲಿ ಒಂದು ಎರಡರಲ್ಲಿ ಒಂದು ಮಾಡ್ಕೊಳ್ಳುವಂಥದ್ದು. ದಾರನ ಸೂಜಿ ಮೇಲೆ ದಾರ ತಗೊಳ್ಳೋದು, ಎರಡರಲ್ಲಿ ಒಂದು ಎರಡರಲ್ಲಿ ಒಂದು, ಇದೇ ಥರ 7 ಬಾರಿ ಮಾಡ್ಕೊಳ್ಬೇಕು. ಸೂಜಿ ಮೇಲೆ ದಾರ, ಎರಡರಲ್ಲಿ ಒಂದು ಎರಡರಲ್ಲಿ ಒಂದು, ಸೂಜಿ ಮೇಲೆ ದಾರ, ಎರಡರಲ್ಲಿ ಒಂದು ಎರಡರಲ್ಲಿ ಒಂದು. ಇದೇ ಥರ 3 ಆರ್ಚ್ ಇಲ್ಲ 4 ಆರ್ಚ್ ಮಾಡಿಕೊಂಡು ಮತ್ತೆ ಈ ಥರ ಬೀಡ್ ಹಾಕೊಳ್ಳುವಂಥದ್ದು. ಬೀಡ್ ಹಾಕೊಂಡಾದ ಮೇಲೆ ಈ ಥರ ಕ್ರಾಸಾಗಿ ಡಬಲ್ ಕ್ರೋಶ ವರ್ಕ್ ಮಾಡ್ಕೊಳ್ಳೋಕ್ಕೆ ಎರಡರಲ್ಲಿ ಒಂದು ಎರಡರಲ್ಲಿ ಒಂದು ಮಾಡಿಕೊಂಡು 2 ಚೈನ್ ಹಾಕೋಬೇಕು. 2 ಚೈನ್ ಹಾಕ್ಕೊಂಡು ಸೂಜಿ ಮೇಲೆ ದಾರ ಒಳಗಡೆಯಿಂದ 7 ಬಾರಿ ಡಬಲ್ ಕ್ರೋಶ ಮಾಡ್ಕೊಳ್ಳುವಂಥದ್ದು. ಈ ರೀತಿಯಲ್ಲಿ ಸರಿಯಾಗಿ ನೋಡಿ. ಈ ಎಲ್ಲಿ ನಾವು ಸ್ಲ್ಯಾಂಟಾಗಿ ಆರ್ಚ್ ಮಾಡ್ಕೊಂಡಿದ್ವಿ ಅದರ ಒಳಗಡೆಯಿಂದಲೇ ನಾನು ಡಬಲ್ ಕ್ರೋಶ 7 ಬಾರಿ ಹಾಕ್ಕೊಳ್ಳುವಂಥದ್ದು. ಸೂಜಿ ಮೇಲೆ ದಾರ, ಎರಡರಲ್ಲಿ ಒಂದು ಎರಡರಲ್ಲಿ ಒಂದು, ಸೂಜಿ ಮೇಲೆ ದಾರ, ಎರಡರಲ್ಲಿ ಒಂದು ಎರಡರಲ್ಲಿ ಒಂದು, 7 ಬಾರಿ ಡಬಲ್ ಕ್ರೋಶ ಮಾಡಿಕೊಳ್ಳುವಂಥದ್ದು. ಈ ರೀತಿಯಲ್ಲಿ ಕುಚ್ಚು ರೆಡಿಯಾಗಿದೆ. ಫಸ್ಟಿಗೆ ಲಾಕ್ ಮಾಡಿಕೊಂಡು ಒಂದು ಬೀಡ್ ಹಾಕ್ಕೊಂಡು ಆಮೇಲೆ 3 ಚೈನು, ಆಮೇಲೆ ಒಂದೊಂದು ಬೀಡ್ ಹಾಕ್ಕೊಂಡು ಲಾಕ್ ಮಾಡಿಕೊಂಡು ಆಮೇಲೆ ಡೈರೆಕ್ಟ್ ಆರ್ಚ್ ಹಾಕೊಳ್ಳುವಂಥದ್ದು. ನಾನು 4 ಈ ಥರ ಡಬಲ್ ಕ್ರೋಶ ಮಾಡಿಕೊಂಡು ಆರ್ಚ್ ಹಾಕ್ಕೊಂಡಿದ್ದೀನಿ.
ನೀವು ಕುಚ್ಚು ಹತ್ತಿರ ಬೇಕು ಅಂದರೆ ಎರಡೆರಡು ಈ ಥರ ಡಬಲ್ ಕ್ರೋಶದ್ದು ವರ್ಕ್ ಮಾಡ್ಕೋಬೋದು. ಇಲ್ಲ, ನನಗೆ ದೂರ ದೂರ ಕುಚ್ಚು ಬೇಕಾಗಿತ್ತು, ಸೊ ಹಾಗಾಗಿ ನಾನು 4 ಹಾಕ್ಕೊಂಡು ಆಮೇಲೆ 2 ಬೀಡ್ಸ್ ಹಾಕ್ಕೊಂಡು ಅದರ ಮಧ್ಯೆ ಈ ಥರ ಕುಚ್ಚು ಕಟ್ಕೊಂಡಿದ್ದೀನಿ. ನೀವು ಡಬಲ್ ಕಲರಲ್ಲಿ ಬೇಕಾದರೆ ಕುಚ್ಚು ಕಟ್ಕೋಬೋದು. ನಾನು ಸೈಡಲ್ಲಿ ಮಾತ್ರ ಈ ಥರ ಮರೂನ್ ಕಲರ್ ತೊಗೊಂಡು ಮಿಡಲಲ್ಲೆಲ್ಲ ಬ್ಲ್ಯಾಕ್ ಕಲರ್ ಕುಚ್ಚನ್ನು ಹಾಕ್ಕೊಂಡಿದ್ದೀನಿ. ತುಂಬ ಸಿಂಪಲ್, 1 ಅವರಿಗೆಲ್ಲ ಇದು ಹಾಕೋಬೋದು. ಒಂದೇ ಸ್ಟೆಪ್ಪಲ್ಲಿ ಹಾಕೊಳ್ಳುವಂಥ ಕುಚ್ಚು ಇದು, ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಸ್ವಲ್ಪ ಲೆಂತ್ ಕುಚ್ಚನ್ನೇ ಹಾಕ್ಕೊಂಡಿದ್ದೀನಿ. 127 ದಾರ ತೊಗೊಂಡು ಸ್ವಲ್ಪ ದಪ್ಪ ಮತ್ತು ಉದ್ದ ಕುಚ್ಚನ್ನು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಚೆನ್ನಾಗಿ ಕಾಣಿಸುತ್ತೆ. ಹಾಗಾಗಿ ನೀವು ಇನ್ನೂ ಸ್ವಲ್ಪ ಶಾರ್ಟ್ ಕುಚ್ಚು ಬೇಕಾದರೆ ಹಾಕೋಬೋದು ನೀವು. ತುಂಬ ಸಿಂಪಲ್ಲಾಗಿ ಮಾಡಿಕೊಳ್ಳುವಂಥ ಯುನೀಕ್ ಡಿಸೈನ್ ಇದು. ಒಂದ್ಸಲ ಟ್ರೈ ಮಾಡಿ ನೀವು. ತುಂಬ ಬೇಗನೆ ಮುಗಿಸ್ಕೊಳ್ಳುವಂಥ ಕುಚ್ಚು ಡಿಸೈನ್. ಈ ರೀತಿಯಲ್ಲಿ ಆರ್ಚ್ ಹಾಕ್ಕೊಂಡಾದ ಮೇಲೆ ಬೀಡ್ಸ್ ಮಧ್ಯೆ ಕುಚ್ಚು ಹಾಕ್ಕೊಂಡಿರುವಂಥದ್ದು. ಬ್ಲ್ಯಾಕ್ ಮತ್ತು ಮರೂನ್ ಕೂಡ ಮ್ಯಾಚ್ ಮಾಡ್ಬೋದು. ನಾನು ಸೈಡಿಗೆ ಮಾತ್ರ ಮೆರೂನ್ ಕಲರ್ ಹಾಕ್ಕೊಂಡು ಮಿಡಲಲ್ಲೆಲ್ಲ ಬ್ಲ್ಯಾಕ್ ಕಲರ್ ಹಾಕ್ಕೊಂಡಿದ್ದೀನಿ. ಯಾಕೆಂದರೆ ಆರ್ಚೆಲ್ಲ ಮರೂನ್ ಕಲರ್ ಇರೋದ್ರಿಂದ ಚೆನ್ನಾಗಿ ಕಾಣಿಸುತ್ತೆ. ಈ ರೀತಿಯಲ್ಲಿ 1 ಅವರಿಗೆ ಹಾಕೊಳ್ಳುವಂಥದ್ದು ವೆರಿ ಸಿಂಪಲ್, ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ಕುಚ್ಚು. ನೀವು ಒಂದ್ಸಲ ಟ್ರೈ ಮಾಡಿ, ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. Thank you for watching.